ದೋಸ್ತ, ನೀ ಹುಡುಗರು ಮಾತು ಮಾತಾಡ್ಸ್ಬಿಟ್ರೆ ಮತ್ತೇನು ಮಾತಾಡಂಗಿಲ್ಲ.
ಉಡಾಳ್ ಹುಡುಗರು ಅದಿರಿಲ್ಲ.
ಈಗ ಮೈಲಾರಿ, ನಮ್ಮ ಮೈಲಾರನ ಬರ್ತಾ ನೋಡಿ.
ಹಾ, ಅಯ್ಯ, ಯಾರು ಬಂದ್ರೇನ, ಯಾರು ಬಿಟ್ರೇನ,
ಯಾಕೆ ನೀ ಗಣಮಗ ಹೌದಲ್ಲ?
ನಾನ್ ಬರೋವರೆಗೂ ಮಾತ್ರ. ಏ ತಡ್ಕೋ, ನಾನ್ ಬರೋವರೆಗೂ ಮಾತ್ರ ಬೇರೆ ಹವಾ.
ಏಯ್ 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 ನನ್ನ ಕೃಷಬಾಯಿ.
ಬಂದ ಮೇಲೆ ನಂದೇ ಹವಾ, ಇಡೀ ಲಕ್ಷ್ಮಿ ಬಿಜಾಪುರ್ದೇ ಹವಾ.
ಅಯ್ಯ ನೋಡಿನಲ್ಲ, ದಾರಿ ತುಂಬ ಬರೀ ದೊಡ್ಡ ಹವಾ ನಿಂದು.
ಹಾ, ಘಮ ಘಮ ಅಂತ ನಾನು ಸೈಡ್ ಬಂದ್ರ
ಹಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಏನಂತಲ್ಲ, ಉಡಾಳ್ ಹೋದ್ರ
ಆ ಉಡಾಳ್ ಹುಡುಗರು
ಸುಮ್ಮನೆ ಈಗ ಚಲೋ ಆಗೈತಿ, ಬ್ಯಾಡ.
ಅದಿರಿಲ್ಲ ಉಡಾಳ್ ಹುಡುಗರು. ಹಾ ಹಾ
ಅಬ್ಬೇ, ಭಕ್ತರ ಕೈ ಮುಗಿದ್ರ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರ ದೇವರಿಗೆ ಬೆಲೆ.
ಹೌದು ಹುಲಿ. ಹಾ,
ಊರಾಗ ನಮ್ಮಂತ ಉಡಾಳ ಸುಳ ಮಕ್ಳಿದ್ರ ನಾ ಇಂಥ ಹುಡುಗಿಯರಿಗೆ ಒಂದು ಬೆಲೆ.
ಏ, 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 ಸಾಕು ಸಾಕು, ನಮ್ಮಂತ ಸ್ಮಾರ್ಟ್ ಹುಡುಗಿಯರು ಇರ್ತಾರಲ್ಲ, ನಾವಿದ್ರೆ ನಿಮಗೊಂಥರ ಬೆಲೆ.
ಓ ಪ್ರವೀಣ್, ನಿನಗೆ ಸ್ಮಾರ್ಟ್ ಅಂದ ಮಗ ಯಾರು ಅವ? ಅಲ್ಲ, ನಿನಗೆ ಸ್ಮಾರ್ಟ್ ಅಂದನಲ್ಲ ಅವ ಯಾಕ ಬರಿಗೆಟ್ಟಿರ್ಬೇಕತ್ತೆ ನಾ.
ಒಂದ್ಸಲ ಜೋರಿ ಚಪ್ಪಾಳೆ ಕಟ್ ಕಟ್ರಿ ನಮ್ ಕಡೆಯವ್ರೆಲ್ರು ನಮ್ ಸಪೋರ್ಟಿಗೆ ಇರ್ಬೇಕು ಯಾವಾಗಾರ ನೀವು.
ಯಾವ ಏ ಯಾವ ಸಾಕ್, ಏ ಸಾಕ್ ಕೊಡ್ರಿ. ಆ ಜಾತ್ರೆ ಹೋದ್ ರೊಟ್ಟಿ ಪಟ್ಟಿ ಮಾಡೋರು ಆ ಕೇಳ ನೀವು ರೊಚ್ಚ ಹೊಡೆಯೋರು.
ಅಲ್ಲ, ನಾವ್ ಮೊದ್ಲೇ ಗಟ್ಟಿದೀವಿ, ಸ್ಟ್ರಾಂಗ್ ಸ್ಟ್ರಾಂಗ್. ಹಾ,
ಬರ್ಲಿ ಒಂದ್ಸರಿ ನಮ್ಮದು ನೋಡಿ ಹೆಂಗೈತಿ. ಬೆಳಗಾವ್ ಮಂದಿ ಕೂಗು ಕೂಗಿದ್ರೆ ನಾವು ದಿಲ್ಲಿ ತನಕ ಕೇಳಿಸುತ್ತ. ಬೆಳಗಾವಿ ಗತ್ತ ಇಡೀ ಕರ್ನಾಟಕಕ್ಕೆ ಗೊತ್ತ.
ನಮ್ ಹೆಣ್ಮಕ್ಳು ಗೊತ್ತು, ಇಡೀ ಕರ್ನಾಟಕ ಗೊತ್ತ.
ಹಾ
ಬನ್ನಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ. ಅಸಹ್ಯ ಮಾಡ್ಬೇಕಿಲ್ಲ ನಾವು.
ಯಾವ ನಿಮ್ಮ ಹೆಣ್ಮಕ್ಳ ಗತ್ತು ಇಡೀ ಬಸ್ ಸ್ಟ್ಯಾಂಡ್ ಗೊತ್ತ.
ಐತಿ ಭಯ ಐತಿ
ಭಯ ಅಲ್ಲೋ ನಿನ್ನ ಅವನ. ಏನ ಬಸ್ ಹತ್ತಿರ ಯವ್ವ, ನೀವರ ಹತ್ತಿರ ಯಾರ ಹತ್ತಿರ ಇಲ್ಲ.
ಭಯ. ಯಾಕ ಭಯ ಆಯ್ತನ?
ಒಂದೊಂದು ಬಸ್ ಹೆಂಗೆ ಏಸ್ ಬಂದಿರ್ತೀರಿ ನೀವು ಕೇಳಿದೆ.
ಯಾಕ ಎಲ್ಲ ಸೀಟಿ ಫುಲ್ ಆಗಿರ್ತೈತಿ, ಮತ್ತ್ ಕುತ್ಕೊಂಡ್ ಹೋಗ್ತೀವಿ ನಾವು.
ಆ ನಮೂನೆ ಮಂದಿರ್ತಾರ ನಿಮ್ಮವನ ಎಷ್ಟು ಮಂದಿ ಇದ್ರಿ ನಾವು ಓಡ್ಸೋ ಡ್ರೈವರ್ ಗಣಮಗದ ಒಂದು ನೆನಪಿರ್ಲಿ.
ಆ ಮನಿ ನೀವೇ ಗಾಡಿ ಹೊಡಿಲಿ ಅಂದ್ರೆ ಪರವಾಗಿಲ್ಲ, ನಾವೆಲ್ಲ ಹೊಡಿತೀವಿ. ಹೆಣ್ಮಕ್ಳು ಎದ್ರ ಕಮ್ಮಿ ಇದೀವಿ ನಾವು?
ಎದ್ರ ಕಮ್ಮದಿರಿ?
ನಾವ್ ಎದ್ರ ಕಮ್ಮಿ ಇದೀವಿ? ಹಾ, ಟ್ರ್ಯಾಕ್ಟರ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಬುಲೆಟ್ ಹೊಡಿತೀವಿ, ಆಟೋ ಹೊಡಿತೀವಿ, ಆ ಎಲ್ಲ ಹಿಟಾಚಿ ಹೊಡಿತೀವಿ.
ಹಾ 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 ಎಣ್ಣೆ ಹೊಡಿತೀರಿ
ಏ ಇಲ್ಲ, ಎಣ್ಣೆ ಪಿಣ್ಣೆ ಹೊಡಂಗಿಲ್ಲ, ಬಾಳ ಡೀಸೆಂಟ್ ಹುಡುಗಿಯರ ನಾವು.
ನಿಮ್ಮವ್ರು. ನೀವು ಎಣ್ಣೆ ಹೊಡ್ಯಕ್ ಚಲೋ ಮಾಡಿಂದ ನೂರ ಮೂವತ್ತು ರೂಪಾಯಿ ಇದ್ದ ಬೀರ್ ಇವತ್ತು ಎರಡು ನೂರ ನಲ್ವತ್ತು ರೂಪಾಯಿ ಆಗಿದೆ.
ನೀವು ಜಾಸ್ತಿ ಕುಡುಕರು ಇದ್ದಂಗ ಕಾಣ್ತಾರ.
ಎಲ್ಲ ಚೊಕ್ಕ ನವಿಲು ಅದಾವಿಲ್ಲಿ.
ಅಲ್ಲ ಕುಡ್ಕುರು ಅಲ್ಲ, ದಾರು ಕುಡಿಯೋ ಬದ್ಲಿ ಹಾಲು ಕುಡೀರಿ, ಹಾಲು ಶಕ್ತಿ ಬರ್ತೈತಿ.
this is ನವಿಲು ಸಾಮ್ರಾಜ್ಯ. ಅಪ್ಪಿ, ನೀ ಹಾಲು ಕುಡಿತೀಯನ?
ಹಾ, ಮೂರ್ ಟೈಮ್ ಮೂರ್ ಟೈಮ್ ಹಾಲು ಕುಡಿತೀನ, ಎಮ್ಮೆ ಕುಡಿತೀನ,
ಆಕಳುವ ಎಮ್ಮೆವ? ಏ ಎಮ್ಮೆವ ಕುಡಿ, ಎಮ್ಮೆವ ಕುಡಿ.
ಏ ಶಕ್ತಿ ಬರ್ತೈತಿ ಅಂತ.
ಅಲ್ಲಲ್ಲ, ಅದನ್ನ ಕುಡಿ. ಯಾಕಂತ ಕೇಳ, ಬಿಚ್ಚಿ ಕೂಡ್ಲೆ ಸೀದಾ ಊರಿಂದ ಅಡ್ಡಾಡಿ ಬರ್ತದ.
ಯಾಕ? ಯಾಕಂದ್ರ ಪೌಷ್ಟಿಕ ಇರ್ತೈತಿ
ಏನಪ್ಪ, ನನಗಂತೂ ನಾವು ನೋಡಿಲ್ಲ, ನಿನಗ ಗೊತ್ತದ.
ಏ ಇಲ್ಲ, ಶಕ್ತಿ ಬರ್ತೈತಿ.
ನೀ ಹಾಲು ಏ ಪಿಯಾ, ನಿನ್ನ ಹಿಡಿದು ಬಾವು ಕಾಣಿಸ ನೀನ. ನೀ ಮೂರ ಹೊತ್ತು ಹಾಲು ಕುಡಿತಿಲ್ಲ?
ಹೌದು, ಹಾ, ಹಾಲು ಕುಡಿತೀನ.
ಏ ಅಣ್ಣ, ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ. This is Belagavi ಜಿಲ್ಲೆ. ಮೊದಲು ಭಾಳ ಪ್ರೀತಿಲೇ ಹೇಳ್ತಾರ. ಎಲ್ಲಿ ಏ ಬಾಯ್ ಲಕ್ಷ್ಮಣ, ಇಲ್ಲ ಬಂದಾಯ್ ಏನಾಗಿಲ್ಲ. ಮೂರ್ ಹೊತ್ತು ಏನ್ ಕುಡಿತಿ?
ಹಾಲು ಕುಡಿತೀನ.
ಅಲ್ಲಿ ಬಿಡ, ಅವನ್ ನೋಡ್ಬೇಡ ಅಣ್ಣ, ನೀ ಎಲ್ಲ ಗಮನ ಇಕ್ಕಿನಿ. ಮತ್ತೆ ಮೂರ್ ಹೊತ್ತು ಏನ್ ಕುಡಿತಿ?
ಹಾಲು ಕುಡಿತೀನ.
ಆ ಲಾಟಿ ಕಂಬ ಸರ್.
ಏ, ಹಂಗೆ ಬರ್ತೈತಿ ಅಲ್ಲಾಡ್ಸಕದು?
ನಿಮ್ಮವನ ಯಾರು ಬೇಡ, ಮೂರು ಕ್ವಾರ್ಟರ್ ಬಿದ್ದು ಅಂದ್ರೆ ಎಲ್ಲ ಕಂಬ ತಾವ ಆಗಿರ್ತಾವ.
ಏ, ಹಂಗೆ ಅಲ್ಲಾಡ್ತೀನಿ ನೀನು? ಹಂಗೆ ಬರ್ತೈತಿ?
ನಿಮ್ಮವನ ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾವ ನಾಯಿನೂ ನಮ್ಮ ಮುಂದೆ ಬರೋದಿಲ್ಲ.
ಆ, ಅದೇ.
ಮೊದಲ ನಿಶೆ ಆಗಿರ್ತೀವಿ, ಮ್ಯಾಗ ಬಿದ್ದು ಸತ್ತಿಗಿತ್ತವು, ಅದಕ್ಕೆ ನಮ್ಮ ಸರಿಯಾಗಿ ಬರೋದಿಲ್ಲ.
ಹಂಗನು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನೋಡ್ರಿ.
ಹೊಡಿ ಚಪ್ಪಾಳೆ.
ಆ ಇಲ್ಲ ಹಿಂದ ಏಸ ಹನ್ನೊಂದು ಹದಿನೈದು ದೇವ್ರ.
ನಮ್ಮ ಅಣ್ಣ ತಮ್ಮರು.
ಏಯ್,
ಯಾಕ ನಮ್ಮ ಅಣ್ಣ
ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ ನಮಗ.
ಆದ್ರಿಲ್ಲ ಅಣ್ಣ ತಮ್ಮರು ಕೂಗ್ಬೇಡ್ರ ನಿಮ್ಮ ಬೇಗ ಬರ್ಬೇಕ್ರಿ
ಯಾರ ಅಣ್ಣ ತಮ್ಮ ಇದ್ರೆ ಅಟ್ಟಕ್ಕೆ ಹೋಗ್ಬೇಡ್ರಿಪ್ಪ. ಯಾರವ ನೀನ್? ಅವ್ರ ಅಣ್ಣನ?
ಹೌದು.
ನಿನ್ನ ಆಕಿನ ಕೂಡ ಕಬ್ಬಿನ ಹೋಗಿ ಬಾವು ಕಾಣಿಸ್ತೀನಿ ಸುಮ್ಮನೆ.
ಸೊ ಮನ ಹುಡುಗ.
ಅಪ್ಪಿ, ನೀನು ಬಾವು ಅಂದ್ರೆ ಗೊತ್ತೈತೇನ?
ಏ, ಯಾರ್ಯಾರು ಬಾವುಕೋದ್ರೆ ಏನೋ ಗೊತ್ತಾ?
ಇವ್ರಿಗೆ ಕೇಳಿ ಹೇಳ್ತಾರೆ ನೋಡಿ, ಫುಲ್ ಎಕ್ಸ್ಪರ್ಟ್ ಅದಾರ ಅದ್ರಾಗ ಅವ್ರು.
ಏ, ಇವ್ರಿಗೆ ಬಾವುಕೋದ್ರೆ ಎಲ್ಲ ಗೊತ್ತೈತೇನೋ?
ಏ ಹೇಳ್ರಿ, ಅವ ಶೆಟ್ಟಿ ಬರ್ತಾನ, ಅವ ಶೆಟ್ಟಿ ಕರಿತಾನ, ಅವ ಎಟ್ಟು ಬರಿಗೆಟ್ಟ ಹೋಗ್ ನಾವು. ಮನಿ ಇರ ಅಲ್ಲ, ಮನಿ ಇರಕ್ಕಿಲ್ಲನ?
ಅಲ್ಲ, ಸೆಟಿಗೆ ಬರುವಾಗ ಮತ್ತ ಮತ್ತ ನಮ್ಮ ಆಯಿ ಕರ್ಕೊಂಡ್ ಬರ್ತೀನಿ, ಮತ್ತೆ ಹುಷಾರೇ.
ನಾ ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ ಬಾ.
ನಾ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ಹಾ,
ಮಮ್ಮಿ ಮಮ್ಮಿನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ದೊಡ್ಡಪ್ಪನ ಕರ್ಕೊಂಡ್ ಬರ್ತೀನಿ, ಅಪ್ಪ ಬೇಡ.
ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ಯಾರನ್ನ?
ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ನಾ ಇಡೀ ನಮ್ಮ ದೋಸ್ತುಗಳು ಕರ್ಕೊಂಡ್ ಬರ್ತೀನಿ ಬಾ.
ಏ, ನನಗೆ ಏನ್ ತಿಳಿತೈತೋ?
ಏ ಅಪ್ಪಿ, ಹಾ ಮಕ್ಕಳಲ್ಲವ, ದೇವ್ರ ಮಕ್ಕಳಲ್ಲ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಭಿನಯ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ, ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಗಾನ ಕೋಗಿಲೆ ಆತ್ಮೀಯ ಸಹೋದರರು ನಮ್ಮ ಪಿ ಕೆ ಬಾಸ್ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸ್ತಾರೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ.